பண்ண <laughs> ಚುನಾವಣೆ ಸಂದರ್ಭದಲ್ಲಿ ಚತೀನಿ ನಾನು ಯಾವಾಗಲೂ ಕೂಡ ಈ ನಮ್ಮ ಧರ್ಮ ಯುದ್ಧದಲ್ಲಿ ಬಂದು ಮಂಜುನಾಥನ ಕೃಷ್ಣ ಹೊಡೆದು ಮಾತು ಬಿಡಿದ ಮಂಜುನಾಥ ಕಾಸು ಬಿಡಿದ ತಿಮ್ಮಪ್ಪ ಒಂದು ಮಾತಿದೆ ಯಾವಲೂ ಕೂಡ ನನ್ನ ಬದುಕಿನಲ್ಲಿ ಮಂಜುನಾಥ ಈಶ್ವರ ಗಂಗಾಧರಜ್ಜ ಎಲ್ಲ ನನ್ನಕ್ಕೆ ರಕ್ಷಣೆ ಮಾಡ್ಕೊಂಡು ಬಂದಿದ್ದಾರೆ ಅದಕ್ಕೆ ನನ್ನ ಈ ಯುದ್ಧ ಪ್ರಾರಂಭ ಮಾಡೋಕ್ಕಿಂತ ಮುಂಚಿತವಾಗಿ ಮಂಜುನಾಥನ ದರ್ಶನ ಅಣ್ಣಪ್ಪ ಸ್ವಾಮಿಯ ದರ್ಶನ ಮಾಡಿ ಆಶೀರ್ವಾದ ಪಡೆದು ಹೋಗುವಂಥ ಒಂದು ಪದ್ಧತಿ ಪರಂಪರೆ ಇಟ್ಕೊಂಡಿದ್ದೇನೆ ಅದಕ್ಕೆ ಇವತ್ತು ಬಂದು ಮಂಜುನಾಥನ ದರ್ಶನ ಮಾಡ್ತಾ ಇದ್ದೀನಿ ನೋಡಿ ಮಂಜುನಾಥ ಸನ್ನದಿಲಿದ್ದೀನಿ ಮಂಜುನಾಥನ ಶಕ್ತಿ ಧರ್ಮಸ್ಥಳದ ಶಕ್ತಿ ಅಂದರೆ ಮಾತು ಬಿಡದ ಮಂಜುನಾಥ ಹಂಗೆ ನಾವು ಐದು ಗ್ಯಾರಂಟಿಗಳಿಗೆ ಚೆಕ್ಕನ್ನ ಸೈನ್ ಹಾಕಿದ್ದೆವು ಐದು ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದು ಇವತ್ತು ಮತ್ತೆ ಜನರ ಮಧ್ಯೆ ನುಡಿದಂತೆ ನಡೆದಿದ್ದೇವೆ ದೊಡ್ಡ ಮಾತು ಉಳಿಸ್ಕೊಂಡಿದ್ದೇವೆ ಇನ್ನೂ ಹೆಚ್ಚಿಗೆ ಶಕ್ತಿ ಕೊಡಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಬನ್ನಿ ಅದೇ ನಮ್ಗೆ ಆ ನುಡಿದಂತೆ ನಡೆಯುವಂಥ ಶಕ್ತಿ ಕೊಡ್ತಲ್ಲ ಆ ದೇವರು ಇದು ನಮ್ಮ ಭಾಗ್ಯ ಅಲ್ವೇ ಅದೇ ನಮ್ಮ ಶಕ್ತಿ ಇದ್ರ ಮೇಲೆ ಜನ ತೀರ್ಮಾನ ಮಾಡ್ತಾರೆ ಎಲ್ಲ ಹೆಣ್ಮಕ್ಕೂ ಫ್ರೀಯಾಗಿ ಬಂದವರು ಎಲ್ಲ ಅಂಗಡಿಗಳಿಗೆ ವ್ಯಾಪಾರ ಆಗ್ತಾ ಇದೆ ಎಲ್ಲರೂ ಕೂಡ ತೀರ್ಥಯಾತ್ರೆ ನಡೀತಾ ಇದೆ ಧರ್ಮಯಾತ್ರೆ ನಡೀತಾ ಇದೆ ಕಾರಣ ಯಾರು ಆ ಜನ ಕೊಟ್ಟಂಥ ಶಕ್ತಿ ಅವ್ರಿಗೆ ಋಣ ತೀರಿಸಿದ್ದೀವಿ ಆ ಜನ ಉಪಕಾರ ಸ್ಮರಣೆಯನ್ನು ಇಟ್ಕೊಳ್ತಾರೆ ಅದು ನನಗೇನೇನೇ ನಮ್ಮ ರಕ್ಷಿತ್ ಶಿವರಾಮ್ನೆಲ್ಲ ತಿಳಿಸಿದ್ರು ನನ್ನ ಪೇಪರ್ ಓದಿದ್ದೆಲ್ಲ ನನಗೆ ಬ್ಯುಸಿ ಇದೆ ಖಂಡಿತ ಯಾರೇ ಆದರೂ ತಪ್ಪಿಸಿದ್ರು ನ್ಯಾಯವನ್ನು ಒದಗಿಸುವಂಥ ಕೆಲಸ ನಾವು ಮಾಡ್ತೀವಿ